ಸರಿನಾ ತಪ್ಪ?
ನೀವ್ ಹೇಳಿದ್ ಕರೆ.
ತಪ್ಪಾಯ್ತು ಹೇಳ್ರಿ.
ನಾನು
ಹೇಳಿದ್ವಿ ಇಲ್ಲಿ ನಿಮಗೆ ಆಗೋದಿಲ್ಲ ಇಲ್ಲಿ ಡ್ಯೂಟಿ ಮಾಡಕ್ಕಂದ್ರೆ ಅದನ್ನ ರಿಸೈನ್ ಮಾಡ್ರಿ, ಹೋಗ್ರಿ. ಬೇರೆ ತರ ಯಾರು ಬರ್ತಿರ್ತಾರ?
ಅಲ್ಲಿಗೆ ಹೋಗೋ ತನಕ ಜೀವ ಇರುತ್ತೆ, ಔಷಧ ಕೊಡೋಣ.
ಯಾಕೆ ಚೆಲ್ಲಾಟ ಆಡ್ತೀರಿ?
ಇರ್ಲಿ, ಈಗೆಲ್ಲ ಹೇಳಿದೀವಿ.
ಆಯ್ತು, ಡಾಕ್ಟರ್ನ ಬೇರೆ ಕಡೆ ಕಳ್ಸೋಣ ಅಂತ.
ಆಯ್ತು, ಈಗ ಹೇಳಿದ್ದು ಹೇಳಿ.
ನೀವು ನಡಿ.
ಸರ, ಮಕ್ಕಳ ಡಾಕ್ಟರ್ ವಾರಕ್ಕೊಮ್ಮೆ ಬರ್ತಾರೆ, ಅದನ್ನ ಸ್ವಲ್ಪ ಗಮನಕ್ಕೆ ತಂಬರ್ರಿ. ಮಕ್ಕಳ ಡಾಕ್ಟರ್ ವಾರಕ್ಕೊಮ್ಮೆ ಬರ್ತಾರ, ಗುರುವಾರಕ್ಕೊಮ್ಮೆ ಗೊತ್ತಿದೆ ನಮ್ಗೆ. ನಾವೆಲ್ಲ
ನೋಡ್ರಿ ಮೇಡಮ್ ಅವರೇ, ಸಾರ್ವಜನಿಕರ ಆರೋಪ ಇದು ಅಂತ ಹೇಳ್ತಾ ಇದಾರೆ ಅವ್ರು.
ಅದು
ಇವಾಗ ಈಗಲೇ ಬಂದ್ರಲ್ಲ ಒಬ್ರು ಹೋದ್ರಿ. ಈಗ ಮೂರ್ ದಿನ ಆಯ್ತು, ನಾನು ಮಗುನ್ ತಂದು ವಾಪಸ್ ಹೋಯ್ತಿದ್ದೆ, ಮಗು ಇಲ್ಲ.
ಹಾ,
ಹಂಗಲ್ಲ, ಒಂದು ಅವರು ಡ್ಯೂಟಿ ಮಾಡಿದ ಮರುದಿನ ರಜೆ ಇರ್ತದೆ, ಅಥವಾ ಅವ್ರೇನೋ ರಜೆ ಹಾಕಿದ್ರೆ ಯಾವ್ದನ ಡಾಕ್ಟರ್ ನೋಡ್ತಾರೆ.
ಹೆಂಗ್ರಿ ಮೇಡಮ?
ಇಪ್ಪತ್ನಾಲ್ಕು ತಾಸು ಅವರೇ ಡಾಕ್ಟರ್, ಅವ್ರನ್ನ
ಯಾವ ಯಾವ ಎಲ್ಲಿ ನೋಡ್ತಾರೆ?
ಅವ್ರಾರು ಇರ್ಬೇಕಾ ಮೇಡಮ?
ಮಕ್ಕಳ ಡಾಕ್ಟರ್ ಬರ್ಬೇಕಂತಾರ, ಅವ್ರೇ
ಅವ್ರಾರು ಇರ್ಬೇಕಾ? ಅವರು ಇಲ್ಲ ಅಂತೆ.
ಇಲ್ಲ, ನಾನೇ ನೋಡ್ತೀನಿ ಆಯ್ತಾ?
ನೋಡ್ಬೇಕಂತಾರಲ್ರಿ. ಮಕ್ಕಳ ಡಾಕ್ಟರ್ ಬಂದ ಬರ್ರಿ
ಯಾರಿಲ್ಲ ಅಂದ್ರೆ ನಾನ್
ಈಗ
ಅಂತಾರ.
ನೋಡ್ತೀನಿ.
ಆಯ್ತು, ಅದನ್ನ ಬಗ್ಗೆ ಹೇಳಿದೀವಿ, ಸರಿಪಡಿಸ್ತಾರ ಮೇಡಮ್
ಇಲ್ಲ ಮೇಡಮ್, ಆಗಿದ್ದ ಆಗೋಯ್ತು. ಇನ್ನು ಮೇಲೆ
ನಾ ಅವ್ರು
ಅವರೇ. ಇಲ್ಲಿ ಕೇಳ್ರಿ,
ನೋಡ್ರಿ, ಈ ತರ ಆಗದೆ ಇರ್ಬೇಕಷ್ಟೇ.
ಮಾಡಂಗಿಲ್ಲ, ಡ್ಯೂಟಿ ಇಷ್ಟ ಇಲ್ಲ ಅಂದ್ರೆ ನಾನು ಎಲ್ಲರೂ ಡಿ ಎಚ್ ಎಸ್ ಆರ್ ಇದನ್ ಮಾಡ್ತೀನಿ.
ಆಗಿದ್ದನ್ನ ಈಗ ಮಾಡ್ಕೋತ ಕೂತ್ಕೊಂಡ್ರೆ ಆಗಲ್ಲ. ಮುಂದಿನ ಬಾರಿ ಒಟ್ಟು ಈಗ ಆಗ್ಬಾರ್ದು.
ಡ್ಯೂಟಿ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಹೋಗ್ಬೋದು.
ಅದೇ
ಇಲ್ಲ ಗೌರ್ಮೆಂಟ್ ಗೌರ್ಮೆಂಟ್ ಸೇವೆಗೆ ಸೇರೋದ್ ಅವಶ್ಯಕತೆ ಇಲ್ಲ. ಇಲ್ಲ ಸುಮ್ಮನೆ ಪ್ರೈವೇಟ್ ನಾಗ ಇದ್ದು ಬಿಡ್ಬೇಕು.
ಅಲ್ಲ ಮೇಡಮ್, ನಾವು ನೋಡ್ರಿ, ನಾವೊಂದ್ ಹೆಣ್ಣು ಮಕ್ಕಳಾಗಿ ಈ ತರ ಗೋಳು ಯಾರಿಗೆ ಯಾರಿಗೆ ಅದು ನಷ್ಟ ಯಾರಿಗೆ?
ಏ ಮಂಜಣ್ಣ, ಮಕ್ಕಳ ಡಾಕ್ಟರ್ ಇಲ್ಲಿ ನೋಡ್ತಾರ, ಅವ್ರ ಆಸ್ಪತ್ರೆಗೆ ಕರೀತಾರ.
ಆ? ನಮ್ಮ ಹೆಣ್ಣು ಮಕ್ಕಳು ಹೆಣ್ಣು ಕುಲಕ್ಕೆ ಅವಮಾನ. ಗರ್ಭಿಣಿ ಬಾಣಂತಿಯರು ಎಷ್ಟು ಜನ ಸಾಯ್ತಾರಂತ ಗರ್ಭಿಣಿ ಬಾಣಂತಿಯರು.
ಗರ್ಭಿಣಿ ಬಾಣಂತಿಯರ ಅದ ಅಂತಾರೆ, ಎಷ್ಟು ಮಂದಿ ಸರ, ಗರ್ಭಿಣಿ ಬಾಣಂತಿಯರ ಸಂಖ್ಯೆ ಸಾಯೋ ಸಂಖ್ಯೆ ಹೆಚ್ಚಾಗೈತಿ, ಏನ್ ಕ್ರಮ ತಗೊಳತ್ತಾರ?
ಈಗ ಮತ್ತೊಂದೇನಂದ್ರೆ ಸರ, ಗರ್ಭಿಣಿ ಬಾಣತಿಯರ ಸಾವಿನ ಸಂಖ್ಯೆ ಹೆಚ್ಚಾಗತ್ತ.
ಹೆಚ್ಚಾಗಕತ್ತೈತಿ.
ನೀವು ಇಲ್ಲೇ ಸರಿಯಾದ ರೀತಿ ಒಳಗೆ ಅವ್ರಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಮಕ್ಕಳ ಡಾಕ್ಟರ್ ಅಂತೂ ರಜೆ ಹಾಕಿ ಹೋದ್ರ ಆ ಕಡೆನೇ ಹೋಗ್ತಾರ. ಈಗ ಮಕ್ಕಳ ಡಾಕ್ಟರ್ ಅಂತೂ ಇಲ್ವೇ ಇಲ್ಲ. ಬರೀ ಇಲ್ಲಿ ಬರೋದು, ಇಲ್ಲಿ ಡ್ಯೂಟಿ ಮಾಡೋದು, ಒಂದು ಪ್ರೈವೇಟ್ ಆಸ್ಪತ್ರೆ ಇಟ್ಕೊಳ್ಳೋದು, ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರ.
ಈಗ ಜನರಿಗೋಸ್ಕರ ಐತೆ ಹಾಸ್ಪಿಟಲ್, ಯಾರಿಗೋಸ್ಕರ ಐತಿ ಇದು?
ನಿಮಗೆ ಸರ್ಕಾರ ಏನ್ ಪಗಾರ ಕೊಡಲ್ವಾ ಅಥವಾ ಪೇಮೆಂಟ್ ಕೊಡಲ್ವಾ ಅಥವಾ ಏನ್ ಮಾಡಂಗಿಲ್ಲ? ನಿಮ್ಗೇನ್ ಸಿಬ್ಬಂದಿಗಳಿಗೆ ಕೊಟ್ಟಿಲ್ವಾ ಇಲ್ಲಿ? ಅಥವಾ ನಿಮ್ಗೇನು ಡಾಕ್ಟರ್ ಮೆಡಿಸಿನ್ ಗಳಿಗೆ ಕೊಟ್ಟಿಲ್ವಾ? ಎಲ್ಲ ಕೊಟ್ಟಿದಾರ.
ಇದು ಜನರಿಗೆ ಇದೇನಾ ಇಲ್ಲ ಅಂತ ಕೇಳಿ,
ಅಲ್ಲ, ಇದು ಜನರಿಗೆ ಜನರಿಗೋಸ್ಕರನ ಆಸ್ಪತ್ರೆನ ಅಥವಾ ನಿಮಗೋಸ್ಕರನ ಇದು?
ಇದೇನಾ ಏನ?
ಯಾವ ರೀ ಅಲ್ಲಿ ಬೆಡ್ಗಳು ಇದ್ರು ಸಮೇತ ಖಾಲಿ ಬೆಡ್ ಇರ್ತಾವ ಸರ್.
ಜನರಿಗೆ ಅಷ್ಟಕ್ಕೆ ಸ್ಪಂದನೆ ಮಾಡ್ಲಿಲ್ಲ ಯಾಕೆ ಇರ್ಬೇಕು?
ಎಲ್ಲ ಒಂದು ಜ್ವರ ಬಂದ್ರು ಹುಬ್ಳಿ ರೆಫರ್, ಎಲ್ಲದಕ್ಕೂ ಒಂದು ರೆಫರ್, ಹುಬ್ಳಿ ರೆಫರ್. ನೋಡ್ರಿ, ಇಲ್ಲಿ ಕೆಲಸ ಮಾಡ್ರೆ ಪ್ರೈವೇಟ್ ಆಸ್ಪತ್ರೆ ತೆಗಿಬಾರ್ದು. ಯಾಕಂದ್ರೆ ಇಲ್ಲಿ ಸರಿಯಾದ ರೀತಿ ಟ್ರೀಟ್ಮೆಂಟ್ ಕೊಡ್ಬೇಕು ಅವ್ರಿಗೆ.
ಆಂಬುಲೆನ್ಸ್ ಗಾಡಿ ಒಳಗೆ ತಂದಿ ಡೆಲಿವರಿ ಮಾಡ್ಯಾನ ಸರ್, ಮಗುನ ತಂದಿ ತಕೊಂಡಾನ ಸರ್.
ಬಾಳ್ ದೂರ ಅಲ್ಲ ಸರ್, ಇಲ್ಲ ನಾಲ್ಕು ಕಿಲೋಮೀಟರ್ ಆಗುತ್ತೆ ಅಂದ್ರೆ ಡೆಲಿವರಿ ಆಕೈತಿ. ನೀವು ಡೆಲಿವರಿ ಪೇಷಂಟ್ ಹುಬ್ಳಿ ರೆಫರ್ ಮಾಡ್ತಾರ.
ತಂದಿ ಮಗುನ್ ತಕೊಂಡಾನ ಸರ್. ಅವ ಅವ ಹೇಳಕ್
ಮತ್ತೆ ಎಲ್ಲದಕ್ಕೂ ತಾಲೂಕ್ ಆಸ್ಪತ್ರೆಗೆ ಬರ್ರಿ ಅಂತೀರಿ, ಮತ್ ಬಂದ್ರೆ ಎಲ್ಲೈತಿ ಕೇಳ್ರಿ.
ಈಗ ನೀವು ನೋಡ್ರಿ ಸರ್,
ನಡ್ರಿ, ಸ್ವಲ್ಪ
ಎಲ್ಲಕ್ಕೂ
ತಾಲೂಕಾ ಆಸ್ಪತ್ರೆಗೆ ಹೋಗ್ರಿ ಅಂತ ಹೇಳಿ ಎಲ್ರು ಹೇಳ್ತಾರ.
ಕೂತಿರಿ ಸ್ವಲ್ಪ.
ಹೇಳ್ತಾರ, ಹಿಂಗೈತಿ.
ತಾಲೂಕಾ ಆಸ್ಪತ್ರೆ ಬಂದ್ರೆ ವ್ಯವಸ್ಥೆ ಹಿಂಗೈತಿ. ಇಂಥ ವ್ಯವಸ್ಥೆಯನ್ನ ಮಾಡ್ತಕ್ಕಂತ ಸಿಬ್ಬಂದಿಗಳು, ಡಾಕ್ಟರ್ಗಳು ಇಲ್ಲಿ ಇರಬಾರ್ದು. ಕೂಡಲೇ ಅವ್ರನ್ನ ನೀವು ಅಮಾನತ್ ಮಾಡ್ಬೇಕನ್ನೋದು ನಮ್ದು ಆದೇಶ ಐತಿ. ನಿಮ್ಗೊಂದ್ ಮನವಿ ಕೊಡ್ತಾ ಇದ್ದೇವೆ ನಾವು. ಓದ್ ಹೇಳ್ತೀನಿ. ವಿಷಯ: ಮಾರಿಕಾಂಬ ನಗರದ ಅಂಗನವಾಡಿಗೆ ಹೋದ ಮಗುವಿಗೆ ಮಗುವಿಗೆ ಹಾವು ಕಚ್ಚಿ ಮೃತಪಟ್ಟಿರುವ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕೋರಿಕೆ.
ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದಂದು ಮಾರಿಕಾಂಬ ನಗರದ ಅಂಗನವಾಡಿಯಲ್ಲಿ ನಾಲ್ಕು ವರ್ಷದ ಕುಮಾರಿ ಮಯೂರಿ ಸುರೇಶ್ ಕುಬೇಪನವರು ಮಗು ಅಂಗನವಾಡಿಯಲ್ಲಿ ಮೃತ್ ಮೂತ್ರ ವಿಸರ್ಜನೆಗೆ ಎಂದು ಹೋದ ಹೋದಾಗ ಅಲ್ಲಿ ವಿಷಪೂರಿತ ಹಾವು ಕಚ್ಚಿ ಮೃತಪಟ್ಟಿರುವ ಮಗುವಿನ ಸಾವಿಗೆ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೂ ಈ ಘಟನೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಅಧಿಕಾರಿಗಳ ಮೇಲೆ ಅಂದರೆ ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಭದ್ರತೆ ಇರುವ ಇರುವುದಿಲ್ಲ ಎಂಬುದು ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿ ಈ ಘಟನೆಗೆ ಮೂಲ ಕಾರಣ ಆಗಿರುವುದು, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಾನೂನು ರೀತಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮತ್ತು ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕು. ಮತ್ತು ಮುಂಡಗೋಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾದ ಸಮಯಕ್ಕೆ ಪ್ರಥಮ ಚಿಕಿತ್ಸೆ ಸಹ ನೀಡದೆ ಕಾಲಹರಣ ಮಾಡಿ ನಂತರ ಮಗುವನ್ನು ಹುಬ್ಬಳ್ಳಿ ಕೆಮ್ಸ್ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಎಂದು ನಿರ್ಲಕ್ಷ್ಯ ಮಾಡಿದ ಸಿಬ್ಬಂದಿಗಳ ಮೇಲೆ ಸೂಕ್ತ ಕ್ರಮ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಈ ಪ್ರಕರಣವನ್ನು ಮುಖ್ಯಮಂತ್ರಿಗಳು ವಿಶೇಷ ಪ್ರಕರಣ ಪ್ರಕರಣವನ್ನು ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಮೃತ ಬಾಲಕಿಯ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಪರಿಹಾರ ನೀಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇವೆ. ಇದು ಆಗ್ಲೇಬೇಕು. ಇದಕ್ಕೆ ನಮ್ದು
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಾ, ಏನ್ ವ್ಯವಸ್ಥೆ ಮಾಡ್ತಾರೆ ಅಂಗನವಾಡಿಯಾಗ? ಏನ್ ವ್ಯವಸ್ಥೆ ಐತಿ? ನಮ್ಮ ಮನೆ ನಮ್ಮ ಮನೆ ಕೊಡು. ನಮ್ಮ ನಮ್ಮ ಮನವಿ ಎಲ್ಲೈತಿ? ನಮ್ಮ ಮನವಿ ಏ ಕೊಡ ಇಲ್ಲ, ತೆಗಿ. ಒಂದ್ ಹಿಡೀರಿ ಹಿಡೀರಿ, ಫೋಟೋ ಫೋಟೋ ರವೀಣ ಬಾ. ಇದು ಮನವಿ ಕೊಟ್ಟಿದ್ವಿ. ಬಾ ರವೀಣ ಇಲ್ಲಿ.